ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮೂರು ನಾಲ್ಕು ಕ್ವಶನ್ ಪೇಪರ್ಸನ್ನು ಅವುಗಳ ಸಂಪೂರ್ಣ ಕೀ ಆನ್ಸರ್ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವೆಲ್ಲ ವಿಡಿಯೋಸ್ಗಳನ್ನು ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಅದೇ ರೀತಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಡ್ದು ಬರೆಯುವಂಥ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಜ್ಞಾನ ಮೊದಲನೇದಾಗಿ ಭೌತಶಾಸ್ತ್ರದಲ್ಲಿ ಬರುವ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ಮೇನ್, ಕೆಳಗಿನ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಎರಡು ಪ್ರಶ್ನೆಗಳಿದ್ದಾವೆ. ಫಸ್ಟ್ ಕ್ವಶನ್, ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ ಕೇಳಿದರೆ. ಸೊ ಸಂವೇಗ ನಮಗೆ ಗೊತ್ತಿದೆ ಮಕ್ಕಳ, P is equals to M into V ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ಸಲ್ಲಿ option D M into V is the right answer. Next ಎರಡನೇ ಪ್ರಶ್ನೆ, ಬೈಸಿಕಲ್ ತುಳಿಯುವಾಗ ಸಂಭವಿಸುವ ಶಕ್ತಿಯ ವಿವಿಧ ರೀತಿಯ ಬದಲಾವಣೆಗಳ ಸರಿಯಾದ ಅನುಕ್ರಮಣಿಕೆ ಅಂತೇಳಿ ಕೇಳಿದರೆ. ಸೊ ಬೈಸಿಕಲ್ನ ತುಳಿಯುವಾಗ ಸೊ ಅಲ್ಲಿ ನಿಮಗೆ ಇಲ್ಲಿ ಕೊಟ್ಟಿರುವಂಥದ್ದು ಉಷ್ಣ ಶಕ್ತಿ ಕೊಟ್ಟಿದ್ದಾರೆ. ಫಸ್ಟು ಸ್ನಾಯು ಶಕ್ತಿ ಯಾಂತ್ರಿಕ ಶಕ್ತಿಯಾಗಿ ಉಷ್ಣ ಶಕ್ತಿ ಆಗ್ತದೆ, ಸ್ನಾಯು ಶಕ್ತಿ ಉಷ್ಣ ಶಕ್ತಿಯಾಗಿ ಯಾಂತ್ರಿಕ ಶಕ್ತಿ ಆಗ್ತದೆ. ಬೈಸಿಕಲನ್ನು ತುಳಿಯುವಾಗ ಸೊ ಯಾಂತ್ರಿಕ ಶಕ್ತಿ, ಉಷ್ಣ ಶಕ್ತಿ, ಸ್ನಾಯು ಶಕ್ತಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಪ್ಷನಲ್ಲಿ ಬೈಸಿಕಲ್ನ ತುಳಿಯುವಾಗ ಸಂಭವಿಸುವ ಕ್ರಿಯೆ ಅಂದರೆ ಫಸ್ಟ್ ಸ್ನಾಯು ಶಕ್ತಿ. ನಮ್ಮ ಶಕ್ತಿಯನ್ನ ಸೈಕಲ್ ತುಳಿಲಿಕ್ಕೆ ಹಾಕ್ತೀವಿ. ಸೊ ಹಾಗಾಗಿ ಬ ಸ್ನಾಯು ಶಕ್ತಿಯನ್ನು ಉಪಯೋಗಿಸಿದಾಗ ಏನಾಗ್ತದೆ, ಅಲ್ಲಿ ಯಾಂತ್ರಿಕ ಶಕ್ತಿ ಆಗ್ತದೆ. ಯಾಂತ್ರಿಕ ಶಕ್ತಿಯಿಂದ ಉಷ್ಣ ಶಕ್ತಿ ಬಿಡುಗಡೆ ಆಗ್ತದೆ. ಹಾಗಾಗಿ option B right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ, ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕವು ಭೂಮಿಯ ಮೇಲೆ ಅದರ ತೂಕದ ಒಂದು ಬೈ ಆರರಷ್ಟಿರುತ್ತದೆ ಏಕೆ ಅಂತ ಹೇಳಿ ಕೇಳಿದ್ದಾರೆ. ಮತ್ತೆ ಕಾಯವೊಂದರ ಚಲನ ಶಕ್ತಿ ಎಂದರೇನು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಎರಡು ಸಹ ಈಸಿ ಇರುವಂಥದ್ದು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಇರ್ತದೆ. ಐದನೇ ಪ್ರಶ್ನೆ, ಸರೋವರವೊಂದರ ಮೇಲೆ ಯಾಂತ್ರಿಕ ದೋಣಿಯೊಂದು ನಿಶ್ಚಲ ಸ್ಥಿತಿಯಿಂದ ಸರಳ ರೇಖೆಯಲ್ಲಿ ಎಂಟು ಸೆಂಟಿಮೀಟರ್ ಎಂಟು ಸೆಕೆಂಡ್ ಚಲಿಸಿ ಮೂರು ಪಾಯಿಂಟ್ ಸೊನ್ನೆ ಮೀಟರ್ ಇನ್ವರ್ಸ್ ಟು ವೇಗೋತ್ಕರ್ಷಕ್ಕೆ ಒಳಗಾಗಿದೆ. ಈ ಅವಧಿಯಲ್ಲಿ ಯಾಂತ್ರಿಕ ದೋಣಿ ಚಲಿಸಿದ ದೂರವೆಷ್ಟು ಅಂತ ಹೇಳಿ ಕೇಳಿದ್ದಾರೆ. ಎಸ್ ಅನ್ನು ನಾವು ಕಂಡುಹಿಡಿಬೇಕು ಮಕ್ಕಳ. ಸೊ ಇಲ್ಲಿ ನಮಗೆ ಚಲನೆಯ ಸೂತ್ರದ ಮೇಲೆ ಮೂರು ಸಮೀಕರಣಗಳ ಸೂತ್ರ ಇದೆ. ಸೊ ಸಮಯ ಕೊಟ್ಟಿದ್ದಾರೆ, ವೇಗೋತ್ಕರ್ಷ ಎ ಕೊಟ್ಟಿದ್ದಾರೆ. ಸೊ ಎಸ್ ಅನ್ನ ಕಂಡುಹಿಡಿಬೇಕು. ಸೊ ಅದರಲ್ಲಿ ನಿಶ್ಚಲ ಸ್ಥಿತಿಯಿಂದ ಸರಳ ರೇಖೆ ಅಂತ ಕೊಟ್ಟಿದ್ದಾರೆ. ನಿಶ್ಚಲ ಸ್ಥಿತಿ ಅಂತ ಹೇಳಿದ್ರೆ ಯೂನಿಫಾರ್ಮ್ ವೆಲಾಸಿಟಿ, ಝೀರೋ ಆಗಿರ್ತದೆ. ಹಾಗಾಗಿ ಅದನ್ನು ಬಳಸ್ಕೊಂಡು ಯಾವ ಸೂತ್ರಕ್ಕೆ ಸರಿಯಾಗುತ್ತೆ ಅದನ್ನು ಅಪ್ಲೈ ಮಾಡಿ ಮಾಡಿ. ನೆಕ್ಸ್ಟ್ ಆರನೇದು ಶುಬ್ ಶಬ್ದ ತರಂಗದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಏಳನೇದು ಚಲನೆಯ ಮೊದಲ ಮತ್ತು ಎರಡನೆಯ ನಿಯಮವನ್ನು ನಿರೂಪಿಸಿ. ಮೊದಲನೇ ಜಡತ್ವ ನಿಯಮ ಮತ್ತು ಎರಡನೇದು ಸಂವೇಗ F is equals to M into A. So ಆ ಸೂತ್ರ ಎರಡನ್ನೂ ನಿರೂಪಿಸಲಿಕ್ಕೆ ಕೇಳಿದ್ದಾರೆ ಮಕ್ಕಳು. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿರ್ತದೆ. ಎಂಟನೇ ಪ್ರಶ್ನೆ, ಶ್ರವಣಾತೀತ ಶಬ್ದ ತರಂಗದ ಅನ್ವಯಗಳನ್ನು ಪಟ್ಟಿ ಮಾಡಿ. ಸೊ ಏನೆಲ್ಲ ಅಲ್ಟ್ರಾಸೌಂಡ್ ಅಂತ ಹೇಳಿ ಕರಿತೀವಿ ಶ್ರವಣಾತೀತ, ಅದರ ಯೂಸ್ಫುಲ್ ಅನ್ನ ಪಟ್ಟಿ ಇದನ್ನ ಸ್ಕ್ಯಾನಿಂಗ್ಗಳಲ್ಲಿ ಶ್ರವಣಾತೀತ ಸರ ಶಬ್ದ ತರಂಗಗಳನ್ನು ನಾವು ಹೆಚ್ಚಾಗಿ ಬಳಸಲಾಗ್ತದೆ. ಸೊ ಏಕೆಂದರೆ ದೇಹದ ಒಳಭಾಗದಲ್ಲಿ ಏನೆಲ್ಲ ಸಮಸ್ಯೆಗಳುಂಟಾಗಿದೆ, ಸೊ ಅದನ್ನು ನೋಡಲಿಕ್ಕೆ ಶ್ರವಣಾತೀತ ಶಬ್ದ ತರಂಗಗಳನ್ನ ಬಳಸ್ತೀವಿ. ನೆಕ್ಸ್ಟು ಈ ಸೋನ್ ಇದರಲ್ಲಿ ಸೋನಾರ್ಗಳಲ್ಲಿ ಸೊ ವಸ್ತುಗಳನ್ನು ಪತ್ತೆ ಹಚ್ಚಲು ಸೊ ಅಲ್ಲೂ ಸಹ ಈ ಶ್ರವಣಾತೀತ ತರಂಗಗಳನ್ನೇ ನಾವು ಸಬ್ಮೆರಿನ್ಗಳಲ್ಲಿ ಇವುಗಳನ್ನೇ ಬಳಸುವಂಥದ್ದು. ಸೊ ನಿಮ್ಮ ನೀಟಾಗಿ ಪಟ್ಟಿ ಮಾಡಿ ಬರೀರಿ. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಅನುರಣನೆ ಎಂದರೇನು, ಅದನ್ನು ಹೇಗೆ ಕಡಿಮೆ ಮಾಡಿ ಗೊಳಿಸಬಹುದು, ಅಂದರೆ ಎಕೋ ಅಂದ್ರೇನು, ಆ ಎಕೋನ ಯಾವ ರೀತಿ ನಾವು ಕಡಿಮೆಗೊಳಿಸ್ಬೋದು. ನೆಕ್ಸ್ಟ್ ಬಿ ಪ್ರಶ್ನೆ, ಶಬ್ದದ ತರಂಗವನ್ನು ನೀಳ ತರಂಗ ಎನ್ನಲು ಕಾರಣ. ಪ್ರಶ್ನೆ, ಈ ಕೆಳಗಿನ ಕೋಷ್ಟಕದಲ್ಲಿನ ದತ್ತಾಂಶಗಳನ್ನು ಬಳಸಿಕೊಂಡು ಒಂದು ಮೋಟಾರ್ ವಾಹನ ಚಲಿಸಿದ ದೂರ ಕಾಲ ನಕ್ಷೆ ಬಿಡಿಸಿ, ನಕ್ಷೆಯ ಸಹಾಯದಿಂದ ವಾಹನದ ಏಕರೂಪ ಚಲನೆಯಲ್ಲಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನಾವು ತಿಳಿಸ್ಬೇಕಾಗುತ್ತೆ ಮಕ್ಕಳ. ಸೊ ನಕ್ಷೆಯನ್ನು ಹಾಕಿ, ಸೊ ನಿಮಗೆ ನಕ್ಷೆಯನ್ನು ಹಾಕದೆ ಗೊತ್ತಾಗುತ್ತೆ ಅದು ಏಕರೂಪನ ಅಥವಾ ಏಕರೂಪವಲ್ಲದ ಚಲನೆನ ಅಂತ ಹೇಳಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಚಲನಶಕ್ತಿ ಮತ್ತು ಪ್ರಚನ ಶಕ್ತಿಗಳಿಗಿರುವ ವ್ಯತ್ಯಾಸವನ್ನು ಕೇಳಿದ್ದಾರೆ ಮಕ್ಕಳು. ಸೊ ಚ ಎರಡು ಸಹ ಈಸಿ ಇದೆ. ಸೊ ಸೂತ್ರವನ್ನು ಬರೀರಿ ಎರಡಕ್ಕೂ. K is equals to half into M V square ಚಲನಶಕ್ತಿಗೆ ಬರ್ತದೆ. ಪ್ರಚನ ಶಕ್ತಿಗೆ ಬಂದರೆ potential energy K E sorry P E is equals to M G H ಬರ್ತದೆ. ಸೂತ್ರ ಬರೀರಿ, ಡೆಫಿನೇಷನ್ ಅನ್ನು ಬರೀರಿ ಮಕ್ಕಳ. ಸೊ ವಸ್ತುವು ತನ್ನ ಚಲನೆಯಿಂದ ಪಡೆದುಕೊಳ್ಳುವಂಥದ್ದೇ ಚಲನಶಕ್ತಿ, ವಸ್ತುವು ತನ್ನ ಸ್ಥಾನದಿಂದ ಮತ್ತೆ ತ ಎತ್ತರದಿಂದ ಪಡೆದುಕೊಳ್ಳುವಂಥದ್ದೇ ಪ್ರಚನ ಶಕ್ತಿ. ಸೊ ಎರಡು ಎಕ್ಸಾಂಪಲ್ಸ್ ಕೊಟ್ಬಿಟ್ರೆ ಇಲ್ಲಿಗೆ ಅಣೆಕಟ್ಟುಗಳು ಪ್ರಚನ ಶಕ್ತಿಗೆ ಬರ್ತದೆ, ಇಲ್ಲಿ ಹರಿಯುತ್ತಿರುವ ನೀರು, ನೆಕ್ಸ್ಟು ಫ್ಲೋಯಿಂಗ್ ವಿಂಡ್, ಸೊ ಮೂಮೆಂಟಲ್ಲಿರೋ ಎಲ್ಲ ವಸ್ತುಗಳನ್ನ ನೀವು ಚಲನಶಕ್ತಿಗೆ ಎಕ್ಸಾಂಪಲ್ ಕೊಟ್ಟರೆ ಸಾಕು. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಅಂಕಗಳಿರ್ತವೆ ಮಕ್ಕಳಲ್ಲಿ. ಹನ್ನೊಂದನೇ ಪ್ರಶ್ನೆ ಎ ಪ್ರಶ್ನೆ, ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ಏನು? ನೆಕ್ಸ್ಟ್ ಬಿ, ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಎತ್ತರವಿರುವ ಒಂದು ಗೋಪುರದ ಮೇಲಿನಿಂದ ಒಂದು ಕಲ್ಲನ್ನು ಬಿಡಲಾಗಿದೆ. ಹಾಗಾದರೆ ಅದು ಭೂಮಿಯನ್ನು ತಲುಪುವುದಕ್ಕೆ ಸ್ವಲ್ಪ ಮೊದಲು ಅದರ ಅಂತಿಮ ವೇಗವೆಷ್ಟು ಅಂತ ಹೇಳಿ ಕೇಳಿದ್ದಾರೆ. ಅಥವಾ ರಾಶಿ ಮತ್ತು ತೂಕಗಳಿಗಿರುವ ವ್ಯತ್ಯಾಸವೇನು?
ಐವತ್ತು ಗ್ರಾಂ ಮುಚ್ಚಿದ ಪೊಟ್ಟಣವೊಂದರ ಘನಫಲ ಇಪ್ಪತ್ತು centimetre minus three to the power minus three ಅಂದರೆ ಟ್ವೆಂಟಿ ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ನೀರಿನ ಸಾಂದ್ರತೆ ಒಂದು ಗ್ರಾಮ್ಗೆ ಮೈನ ಒಂದು ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ಆದಾಗ ನೀರಿನ ಮೇಲೆ ಅದು ತೇಲುತ್ತದೆಯೇ ಅಥವಾ ಮುಳುಗುತ್ತದೆಯೇ ಕೇಳಿದ್ದಾರೆ. ಹನ್ನೆರಡನೇದು, ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಹೆಚ್ಚಿನ ಬಲದ ಅಗತ್ಯತೆ ಕಂಡುಬರುತ್ತದೆ? ಐದು ರಾಶಿ ದ್ರವ್ಯ ಐದು ಕೆ ಜಿ ದ್ರವ್ಯರಾಶಿ ಇರುವಂತಹ ವಸ್ತುವಿಗೆ ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷ ನೀಡುವಲ್ಲಿ ಅಥವಾ ನಾಲ್ಕು ಕೆ ಜಿ ದ್ರವ್ಯರಾಶಿ ಇರುವ ವಸ್ತುವಿಗೆ ಒಂಬತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷ ನೀಡುವಲ್ಲಿ, ಸೊ ಯಾವುದರಲ್ಲಿ ಹೆಚ್ಚು ಬಲದ ಅಗತ್ಯತೆ ಕಂಡುಬರ್ತದೆ ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟು ಭೌತ ವಿಜ್ಞಾನಕ್ಕೆ ಬರುವ ಪ್ರಶ್ನೆಗಳು. ನೆಕ್ಸ್ಟ್ ರಸಾಯನಶಾಸ್ತ್ರಕ್ಕೆ ಬಂದರೆ, ಸೊ ತರ್ಟೀನ್ತ್ ಕ್ವಶನ್, ಮೊಸರಿನಿಂದ ಬೆಣ್ಣೆಯನ್ನು ಬೇರ್ಪಡಿಸುವಂತಹ ಯಂತ್ರ ಯಾವುದು ಕೇಳಿದರೆ, ಸೋಸುವಿಕೆ, ಆವೀಕರಣ, ಸೆಂಟ್ರಿಫ್ಯೂಸ್, ಉತ್ಪತನ. ಸೊ ಸೆಂಟ್ರಿಫ್ಯೂಸ್ ಆಗಿರ್ತದೆ option C. Next K two S O four potassium sulphate ಈ ಸೂತ್ರವನ್ನು ಪ್ರತಿನಿಧಿಸುವ ಸಂಯುಕ್ತದ ಹೆಸರು. Sodium sulphate, potassium sulphate, potassium nitrate, sodium. So option B potassium sulphate is the right answer. Fifteen question, ರುಡರ್ಫೋರ್ಡ್ನ alpha ಕಣಗಳ ಚದುರುವಿಕೆ ಪ್ರಯೋಗ ಇದರ ಆವಿಷ್ಕಾರಕ್ಕೆ ಕಾರಣವಾಯಿತು. ಪರಮಾಣು ಬೀಜ ಕೇಂದ್ರ, electron, proton, neutron. So obviously proton, option C is the right answer. Next eighth main ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಕೇಳಿದರೆ, ಹದಿನಾರನೇ ಪ್ರಶ್ನೆ, ಸಮಯ ಕಳೆದಂತೆ ನ್ಯಾಪ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತವೆ. ಸೊ ನ್ಯಾಪ್ತಲಿನ್ ಗುಳಿಗೆಗಳು ಉತ್ಪತನ ಕ್ರಿಯೆಯನ್ನು ಹೊಂತವೆ. ಸೊ ಇವು ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ, ದ್ರವ ಸ್ಥಿತಿಯನ್ನ ತಲುಪದೆ ಗಾಳಿಯಲ್ಲಿರುವಂತಹ ತೇವಾಂಶವನ್ನೇ ಬಳದುಕೊಂಡು ಏನ್ ಮಾಡ್ತವೆ ಇವು ಪ್ರ ಟೆಂಪರೇಚರನ್ನು ಪಡೆದುಕೊಂಡು ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಗ್ಬಿಡ್ತವೆ. ಸೊ ಹಾಗಾಗಿ ನಿಶ್ಶೇಷವಾಗಿ ಇವು ಉತ್ಪತನ ಕ್ರಿಯೆಯನ್ನು ಹೊಂದೋದ್ರಿಂದ ಇವು ನಿಶೇಷವಾಗಿ ಮಾಯವಾಗ್ತವೆ. ಹದಿನೇಳನೇದು, ಬಹುಪರಮಾಣೀಯ ಅಯಾನುಗಳು ಎಂದರೇನು? ಹದಿನೇಳನೇದು, ಮೂರು ಕವಚಗಳ ಒಂದು ಪರಮಾಣುವನ್ನು ತೆಗೆದುಕೊಂಡು ಬೋರ್ ರವರ ಪರಮಾಣು ಮಾದರಿಯ ಚಿತ್ರವನ್ನ ಬಿಡಿಸಿ. ಸೊ ಮೂರು ಕವಚ ಅಂದ್ರೆ ಫಸ್ಟ್ ಬೀಜ ಕೇಂದ್ರ ಬಿಡಿಸಿ, ನೆಕ್ಸ್ಟ್ ಫಸ್ಟ್ ಇದರಲ್ಲಿ K shell, next L shell, M shell, ಇದು ಎರಡು ಶೆಲ್, ಎರಡು ಎಲೆಕ್ಟ್ರಾನ್ಸ್, ಎರಡನೇದಕ್ಕೆ ಎಂಟು. ಸೊ ಅದು ಚಿತ್ರವನ್ನು ಬಿಡಿಸಿ ನೀವು ತೋರಿಸ್ಬೇಕಾಗತ್ತೆ. ನೆಕ್ಸ್ಟ್ ಏಯ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳ ಗುಣಗಳನ್ನು ಹೋಲಿಕೆ ಮಾಡಿ ಅಥವಾ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯಿರಿ. So chlorine one S two, two S two, two P six, three S two, three P five ಆಗ್ತದೆ. Next oxygen eight, so one S two, two S two, two P four. So ಹಾಗಾಗಿ ಇದು ಆಕ್ಸಿಜನ್ಗೆ. ಸೊ ಇದನ್ನು ಬರೆದ್ರೆ ಸಾಕು ಮಕ್ಕಳು. ಇಪ್ಪತ್ತನೇ ಪ್ರಶ್ನೆ, ಕೆಳಗಿನವುಗಳ ತಾಪಮಾನ, ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. ಸೊ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಅಂದರೆ ಅದು ನೀರಿನ ಇದರಲ್ಲಿ, ಝೀರೋ ಡಿಗ್ರಿ ಅಂದರೆ ಘನ ಸ್ಥಿತಿಯಲ್ಲಿರ್ತದೆ, ಇದು ದ್ರವ ಸ್ಥಿತಿನಲ್ಲಿರ್ತದೆ. ಸೊ ನೂರು ಡಿಗ್ರಿಗೆ ಬಂದಾಗ ಅದು ಆಲ್ರೆಡಿ ಅನಿಲ ಸ್ಥಿತಿಗೆ ಕನ್ವರ್ಟ್ ಆಗ್ತಾ ಇರ್ತದೆ. ಸೊ ಇನ್ನೂರೈವತ್ತು ಡಿಗ್ರಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಏನೂ ಇರೋದಿಲ್ಲ, ಅದು steam. So it is nothing but gas, ಅನಿಲ ಸ್ಥಿತಿಯಲ್ಲಿ ಇರ್ತದೆ. ಸೊ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅಂದ್ರೂ ಸಹ ಅದು ದ್ರವ ಸ್ಥಿತಿನಲ್ಲಿ ಇರ್ತದೆ. ಸೊ ಇದು ಘನ ಸ್ಥಿತಿ, ಇದು ಸಹ ದ್ರವ ಸ್ಥಿತಿ, ಇದು ಅನಿಲ ಸ್ಥಿತಿ. ಆ ಪ್ರಶ್ನೆಗೆ ಆಪ್ಷನ್ ಕೇಳಿ ಕೆಳಗಿನ ಚಿತ್ರಗಳಲ್ಲಿ ಸ್ಥಿರ ಒತ್ತಡದಲ್ಲಿ ತಾಪದ ಬದಲಾವಣೆಯಿಂದ ನೀರಿನ ಸ್ಥಿತಿ ಬದಲಾವಣೆಯನ್ನು ತೋರಿಸಲಾಗಿದೆ. ಎ ಬಿ ಸಿ ಡಿಯನ್ನು ಹೆಸರಿಸಿ. ಸೊ ಇಲ್ಲಿ ಎ ಬಿ ಸಿ ಡಿಗಳನ್ನು ನೀವು ತುಂಬಿಸ್ಬೇಕಾಗುತ್ತೆ, ಈಸಿ ಇದೆ. ಇಪ್ಪತ್ತೊಂದನೇದು, ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತುಗಳ ವರ್ಗಕ್ಕೆ ಸೇರುತ್ತವೆ? ನಿಮ್ಮ ಉತ್ತರನ ಕೊಡಿ. ಸೊ ಇಲ್ಲಿ ಹಾಲು, ಕಬ್ಬಿಣ, ಕ್ಯಾಲ್ಸಿಯಂ ಆಕ್ಸೈಡ್, ಗಾಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಕಬ್ಬಿಣ ಶುದ್ಧ ವಸ್ತುವಿಗೆ ಬರ್ತದೆ, ಏಕೆಂದರೆ ಅದರಲ್ಲಿ ಒಂದೇ ರೀತಿಯ ಅಣುಗಳು ಮಾತ್ರ ಇರ್ತವೆ. ಸೊ ಹಾಲು ಸಹ ಒಂದು ಶುದ್ಧ ವಸ್ತುವಲ್ಲ. ಕ್ಯಾಲ್ಸಿಯಂ ಆಕ್ಸೈಡ್ ಸಹ ಅಲ್ಲಿ ಎರಡು ಸಂಯುಕ್ತಗಳು ಒಂದಾಗಿ ಸೇರಿರ್ತವೆ. ಸೊ ಹಾಗಾಗಿ ಕಬ್ಬಿಣ ಅಂತ ಬರೆದಿದ್ರೆ ಸಾಕು. ಒಂಬತ್ತನೇ ಮೇನಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ, ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಿಗಿರುವ ಎರಡು ವ್ಯತ್ಯಾಸ ಕೇಳಿದ್ದಾರೆ. ನೆಕ್ಸ್ಟ್ ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಮತ್ತು ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಸೋಡಾ ನೀರು, ಮರ, ಗಾಳಿ, ಮಣ್ಣು, ಸೋಸಿದ ಟೀ. ಸೊ ಇವುಗಳು ಅಥವಾ ಕೆಳಗಿನ ಧಾತುಗಳಲ್ಲಿ ಸಂಯುಕ್ತ ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ. ಸೋಡಿಯಂ ಧಾತು, ಮಣ್ಣು ಮಿಶ್ರಣ, ಸಕ್ಕರೆ ದ್ರಾವಣ ಮಿಶ್ರಣ, ಬೆಳ್ಳಿ ಧಾತು, ಕ್ಯಾಲ್ಸಿಯಂ ಕಾರ್ಬೋನೇಟ್ ಸಂಯುಕ್ತ, ತವರ that is also Samyukta. Next silicon ಧಾತು, ಕಲ್ಲಿದ್ದಲು ಸಂಯುಕ್ತ, ಗಾಳಿ ಮಿಶ್ರಣ. ಸೊ ಈಸಿಯಾಗಿ ಇದನ್ನು ಸಪ್ರೇಟ್ ಮಾಡ್ಬೋದು. ಇಪ್ಪತ್ತ್ಮೂರನೇದು, ಸಮಸ್ಥಾನಿಗಳು ಎಂದರೇನು? ಸಮಸ್ಥಾನಿಗಳ ಎರಡು ಉಪಯೋಗಗಳನ್ನು ತಿಳಿಸಿ. ಸೊ ಸಮಸ್ಥಾನಿಗಳಂದರೆ ಐಸೋಟೋಪ್ಸ್ ಅಂತ ಹೇಳಿ ಕರಿತೀವಿ. ಒಂದೇ ರೀತಿಯ ಪರಮಾಣು ಸಂಖ್ಯೆಗಳನ್ನು ಹೊಂದಿದ್ದು ವಿಭಿನ್ನವಾದ ದ್ರವ್ಯರಾಶಿಗಳನ್ನು ಹೊಂದಿರುವುದನ್ನು ಸಮಸ್ಥಾನಿಗಳು ಅಂತ ಹೇಳಿ ಕರಿತೇವೆ. ಸೊ ಉಪಯೋಗಗಳನ್ನು ಕೇಳಿದರೆ ಸೊ ಅವುಗಳನ್ನು ನಾವು ಐಸೋಬಾರ್ಸ್ ಅಂತ ಸಾರಿ ಅದನ್ನು ಕೊಬಾಲ್ಟ್ ಸಿಕ್ಸ್ಟಿಯನ್ನು ನಾವು ಕ್ಯಾನ್ಸರ್ ಕಾಯಿಲೆಗಳಲ್ಲಿ ಉಪಯೋಗಿಸಬಹುದು. ಮತ್ತು ಕೆಲವು ಅದನ್ನು ಆ ರೀತಿ ಎಕ್ಸಾಂಪಲ್ಸ್ ಉದಾಹರಣೆಗಳನ್ನು ಬರೀರಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಉತ್ಪತನ ವಿಧಾನದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ನೆಕ್ಸ್ಟ್ ಹತ್ತನೇ ಮೇನ್ ನಾಲ್ಕು ಪ್ರಶ್ನೆ ನಾಲ್ಕು ಅಂಕದ್ದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಮೆಗ್ನೀಷಿಯಂ ಕ್ಲೋರೈಡ್ ಇವುಗಳ ಘಟಕ ಸೂತ್ರ ರಾಶಿಗಳನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು magnesium chloride M G C L two, next calcium carbonate C S C O three. So ಅದನ್ನು ಇಲ್ಲಿ ಇದು ಕೊಟ್ಟಿದ್ದಾರೆ ನಮಗೆ ಅದರ ರಾಶಿಗಳನ್ನ, ಸೊ ಲೆಕ್ಕಾಚಾರ ಮಾಡ್ಕೊಳ್ಳಿ. ನೆಕ್ಸ್ಟು ಜೀವಶಾಸ್ತ್ರ ಕೆಳಗೆ ಹನ್ನೊಂದನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಪ್ಪತ್ತಾರನೇ ಪ್ರಶ್ನೆ, ಸಸ್ಯಗಳ ಬೆಳವಣಿಗೆ ಹೊಂದುವ ಭಾಗಗಳಲ್ಲಿ ಕಂಡುಬರುವ ಅಂಗಾಂಶ ಯಾವುದು? ಅನುಲೇಪಕ, ವರ್ಧನ, ಅಡಿಪೋಸ್ ಎಲ್ಲವು. ಸೊ ಸಸ್ಯ ಬೆಳವಣಿಗೆ ಹೊಂದುವ ಭಾಗದಲ್ಲಿ ವರ್ಧನ ಅಂಗಾಂಶ ಇರ್ತದೆ, ಆಪ್ಷನ್ ಬಿ. ತಮ್ಮದೇ ಆದ ಅನುವಂಶೀಯ ವಸ್ತುವನ್ನು ಹೊಂದಿರುವ ಕಣದಂಗಗಳು ಗಾಲ್ಗಿ ಸಂಕೀರ್ಣ, ಕ್ಲೋರೋಪ್ಲಾಸ್ಟ್, ರೈಬೋಸೋಮ್ಗಳು, ಲೈಸೋಸೋಮ್ಗಳು. ಸೊ ಅದರಲ್ಲಿ ತಮ್ಮದೇ ಆದ ಅನುವಂಶೀಯ ಗುಣವನ್ನು ಹೊಂದಿರುವಂತಹ ರೈಬೋಸೋಮ್ಗಳು, ಹಾಗಾಗಿ option C is the right answer.
ನೆಕ್ಸ್ಟ್ ಇಪ್ಪತ್ತೆಂಟನೇದು, ಕೆಳಗಿನವುಗಳಲ್ಲಿ ರಬಿ ಬೆಳೆ ಭತ್ತ, ಜೋಳ, ಬಟಾಣಿ, ಹತ್ತಿ. ಸೊ ಅದರಲ್ಲಿ ಆಯ್ಕೆ ಮಾಡಿ ಬರೆಯಿರಿ. ನೆಕ್ಸ್ಟ್ ಹನ್ನೆರಡನೇ ಮೇನ್ ಕೆಳಗಿನವುಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕಿದೆ. ಇಪ್ಪತ್ತೊಂಬತ್ತನೇದು, ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯೆ ಸಂಚಿಗಳೆಂದು ಕರೆಯಲು ಕಾರಣವೇನು? ಸೊ ಅದು ಈಸಿ ಇದೆ. ಸೊ ಯಾಕೆಂತ ಹೇಳಿದ್ರೆ ಅವು ಜೀವಕೋಶಗಳು ಹಾನಿಗೊಳಗಾದಾಗ ಅವು ತಮ್ಮನ್ನ ಇತರ ಜೀವಕೋಶಗಳನ್ನು ರಕ್ಷಿಸೋಕ್ಕಾಗಿ ತಮ್ಮನ್ನೇ ತಾವು ಸಾಯಿಸ್ಕೊಳ್ತವೆ. ಹಾಗಾಗಿ ಅವುಗಳನ್ನು ನಾವು ಆತ್ಮಹತ್ಯೆ ಸಂಚುಗಳು ಅಂತ ಹೇಳಿ ಕರೆಯೋದು. ಪತ್ರರಂಧ್ರದ ಕಾರ್ಯವೇನು? ನೆಕ್ಸ್ಟ್ ಮೊಟ್ಟೆ ಮತ್ತು ಮಾಂಸಕ್ಕಾಗಿ ಸಾಕುವ ಕೋಳಿಯ ತಳಿಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿದೆ. ಮೂವತ್ತೆರಡನೇದು, ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ನೆಕ್ಸ್ಟ್ ಮೂವತ್ತ್ಮೂರನೇದು, ಸಸ್ಯ ಜೀವಕೋಶ ಅಥವಾ ಪ್ರಾಣಿ ಜೀವಕೋಶಗಳಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಸೊ ಈಸಿ ಇದೆ ಮಕ್ಕಳು, ಇದರಲ್ಲಿ ಸೆಂಟ್ರಿಯೋಲ್ಸ್ ಇರ್ತದೆ, ಇದರಲ್ಲಿ ಇರೋದಿಲ್ಲ. ಕೋಶ ಭಿತ್ತಿ ಇದೆ, ಇದರಲ್ಲಿ ಕೋಶ ಭಿತ್ತಿ ಇರೋದಿಲ್ಲ. ಸೊ ಇವುಗಳನ್ನ ನೀವು ಬರೀತಾ ಹೋದರೆ ಸಾಕು. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆಗಳು. ಪ್ರೊಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಸ್ಗಳೆಂದರೇನು? ಉದಾಹರಣೆ ಕೊರಿ. ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳ ಉಪಯೋಗವನ್ನು ಹೋಲಿಸಿ ಅಥವಾ ಅಂತರ್ ಬೇಸಾಯ ಮತ್ತು ಸರದಿ ಬೇಸಾಯಗಳ ಅನುಕೂಲಗಳೇನು ಅಂತೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಮೂವತ್ತನೇದು, ಝೈಲಮ್ ಮತ್ತು ಫ್ಲೋಯಮ್ ಅಂಗಾಂಶಗಳ ವಿವಿಧ ಘಟಕಗಳು ಮತ್ತು ಅವುಗಳ ಕಾರ್ಯಗಳನ್ನು ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಅಥವಾ ಪಟ್ಟೆ ಸಹಿತ, ಪಟ್ಟೆರಹಿತ ಮತ್ತು ಹೃದಯದ ಸ್ನಾಯುಗಳ ನಡುವಿನ ವ್ಯತ್ಯಾಸವನ್ನು ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೀಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಫಿಫ್ಟೀನ್ತ್ ಮೇನಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು. ಮೂವತ್ತೇಳನೇದು, ಪ್ರಾಣಿ ಜೀವಕೋಶದ ರಚನೆಯನ್ನು ತೋರಿಸುವ ಚಿತ್ರ ಬರೆದು ಕೋಶಕೇಂದ್ರ ಮತ್ತು ಗಾಲ್ಗಿ ಕಾಂಪ್ಲೆಕ್ಸ್ ಅನ್ನ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಹದಿನಾರನೇ ಮೇನಿಗೆ ಬಂದರೆ ಐದು ಅಂಕದ ಒಂದು ಪ್ರಶ್ನೆ ಇದೆ. ಮೂವತ್ತೆಂಟನೇ ಪ್ರಶ್ನೆಯಲ್ಲಿ ಎ ಪ್ರಶ್ನೆ, ಆಹಾರ ಸಂಪನ್ಮೂಲಗಳ ಸುಧಾರಣೆಯ ಅವಶ್ಯಕತೆಯನ್ನು ತಿಳಿಸಿ. ಬಿ, ಪಶುಸಂಗೋಪನೆ ಎಂದರೇನು? ಉತ್ತಮ ಪಶುಸಂಗೋಪನಾ ವಿಧಾನಗಳು ರೈತರಿಗೆ ಹೇಗೆ ಲಾಭದಾಯಕವಾಗಿವೆ? ಸೊ ನೋಡಿ, ಇದಿಷ್ಟು ಬಹಳ ಯೂಸ್ ಕ್ವಶನ್ ಪೇಪರ್ ಮಕ್ಕಳ. ಸೊ ಬಹಳ ಯೂಸ್ಫುಲ್ ಆಗುತ್ತೆ ನಿಮಗೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾಡಿದ್ದು ಬರುವಂಥ ಎಕ್ಸಾಮ್ಗೆ ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿ ತೆಗೆದುಕೊಂಡ್ರೆ ನಿಮಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಳಿಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.